ನಮಸ್ಕಾರ ಎಲ್ರಿಗೂ, ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ರಾಮ ಜನ್ಮಭೂಮಿ ಅಯೋಧ್ಯಕ್ಕೆ ಸ್ವಾಗತ ಸುಸ್ವಾಗತ. ಅಯೋಧ್ಯೆ ಶ್ರೀ ರಾಮನ ದರ್ಶನ ಮಾಡಿಸ್ತೀನಂತ ಇವತ್ತ. ಬನ್ರಿ ಬನ್ನಿ ಹೋಗೋಣ ಅಂತ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪಟ್ನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನೋಟಿಫಿಕೇಶನ್ ಬೆಲ್ ಐಕಾನ್ ಆನ್ ಮಾಡ್ಕೊಂಬಿಡ್ರಿ, ಎಲ್ಲ ನೋಟಿಫಿಕೇಶನ್ ಬರ್ತದೆ ಹೊಸ ಹೊಸ ವ್ಲಾಗಿದ್ದು. ಈಗ ಬನ್ರಿ, ಸ್ಟಾರ್ಟ್ ಮಾಡೋಣ ವಿಡಿಯೋ. ಜೈ ಶ್ರೀರಾಮ್.
ಅಯೋಧ್ಯೆಗೆ ಬಂದಾಗ ಮೊದಲನೇದಾಗಿ ಹನುಮಂತನ ದರ್ಶನ ಪಡೆಯಬೇಕು. ಅದು ಬಂದು ಹನುಮಾನ್ ಗರಿ ಅಂತೇಳಿ. ನಾವು ಕೂಡ ಹನುಮಂತನ ದರ್ಶನ ಪಡೆಯುತ್ತಾ ಇದ್ದೀವಿ. ಬನ್ನಿ ಹೋಗೋಣ. ಹನುಮಂತನ ದರ್ಶನ ಆದ ಮೇಲೆ ಶ್ರೀರಾಮಲಲ್ಲನ ದರ್ಶನ ಕೂಡ ಮಾಡಿಸ್ತೀನಿ ಅಂತ ಬನ್ನಿ.
ಜೈ ಶ್ರೀರಾಮ್. ಈಗ ಹೋಗ್ತಾ ಇದ್ದೀವಿ, ಹನುಮಾನ್ ಗಡಿಗೆ. ಇಲ್ಲಿಯ ವಿಶೇಷತೆ ಕೂಡ ಹೇಳ್ತೀನಿ ಮುಂದೆ, ಕೊನೆವರೆಗೂ ನೋಡ್ರಿ. ಈಗೇನ್ ನೋಡಿದ್ರಿ, ಇದರ ಇತಿಹಾಸ ಏನಪ್ಪಾ ಅಂದ್ರೆ ಇಷ್ಟೇ. ಭೂವೈಕುಂಠದಲ್ಲಿ ಮೊದಲಿಗೆ ಹನುಮಂತ, ರಾಮ, ಸೀತೆ ಎಲ್ಲರೂ ಇಲ್ಲಿ ಅಯೋಧ್ಯೆದಲ್ಲೇ ಇರ್ತಾರಲ್ಲ, ಆವಾಗ ಮತ್ತೆ ಎಲ್ಲರೂ ವೈಕುಂಠಕ್ಕೆ ಹೋಗ್ತಿರ್ತಾರ. ಆವಾಗ ಹನುಮಂತ ಹೇಳ್ತಾನ, ನಾವೆಲ್ಲರೂ ವೈಕುಂಠಕ್ಕೆ ಹೋದ್ರೆ ಹಂಗೆ ಇಲ್ಲಿ ಬಂದಂತ ಭಕ್ತರಿಗೆ ಆಶೀರ್ವಾದ ಯಾರು ಮಾಡ್ಬೇಕಂತ ಹೇಳಿ ಹನುಮಂತ ರಾಮನಿಗೆ ಹೇಳ್ತಾನ, ನಾನು ಇಲ್ಲೇ ನೆಲೆಸ್ತೀನಿ, ನಾ ಇಲ್ಲಿ ಬಂದಂತ ಭಕ್ತರಿಗೆ ಕೂಡ ಆಶೀರ್ವಾದ ಮಾಡ್ದಂತೇಳಿ ಅಯೋಧ್ಯೆದಲ್ಲೇ ಇಲ್ಲಿ ಹನುಮಾನ್ ಗರಿ ಅಂತೇಳಿ ಹೆಸರು ಪಡೆದಿರ್ತಾನೆ. ಇಲ್ಲಿ ರಾಮನ ದರ್ಶನ ಮಾಡಕ್ ಹೋಗ್ತಾ ಇದ್ದೀವಿ. ಬೆಳಗ್ಗೆ 6:30 ಆಗ್ಯದ. ಏನಿಲ್ಲ ಅಂದ್ರು ಲಕ್ಷಾನ್ಗಟ್ಲೆ ಜನಗಳು ಆಲ್ರೆಡಿ ಬಂದ್ಬಿಟ್ಟಾರೆ. ಈಗ ನೋಡ್ಕೋಬಹುದು ನೀವು, ಈ ಸೈಡು ಆ ಸೈಡ್ ಎಲ್ಲ ಸೈಡ್ ಪೂರಾ ರಾಮ್ ಭಕ್ತರು ಬಂದ್ಬಿಟ್ಟಾರ. ಬನ್ರಿ ಹೋಗಿ ದರ್ಶನ ಮಾಡೋಣ, ನಾವು ಕೂಡ ನಿಮಗೂ ದರ್ಶನ ಮಾಡಿಸ್ತೀವಿ. ಒಳಗಡೆ ಫೋನ್ ಬಿಡ್ತಾರೆ, ಬನ್ನಿ. ನೋಡ್ರಿ ಲೈನ್ ಹಚ್ಚಿ, ನಮ್ ಲೈನ್ ಖಾಲಿ ಅದ, ಆರಾಮ್ ಹೊಂಟಿವಿ ನಾವು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡ್ರಿ, ಎಂಟ್ರಿ ಕೊಟ್ಟಿವಿ ರಾಮ ಮಂದಿರಕ್ಕೆ, ರಾಮ ಜನ್ಮಭೂಮಿ ಅಯೋಧ್ಯ. ನೋಡ್ರಿ ಭಕ್ತರು ಎಷ್ಟು ಜನ ಅರ ನೋಡ್ರಿ, ಎಷ್ಟು ಜನ ಅರ ಭಕ್ತರು. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ದರ್ಶನ ಮಾಡ್ಕೊಂಡ್ರಿ, ತೋರಿಸಿದೀವಿ ನೋಡ್ರಿ. ಹೊರಗಡೆ ಬಂದಿವಿ. ಸೂರ್ಯ ನೋಡ್ರಿ, ಸೂರ್ಯ ಉದಯ ಆಗ್ಕತಾನ. ಫ್ರೆಂಡ್ಸ್, ಇಷ್ಟೊತ್ತನ ನೀವು ನೋಡಿದ್ರಲ್ಲ, ಒಳಗಡೆ ಬಂದ್ವಿ. ಜನ ಜಾಸ್ತಿ ಇದ್ದಿದ್ದಿಲ್ಲ ಅಷ್ಟು. ನಾವು 6 ಗಂಟೆಗೆ ಬಂದಿದ್ದಕ್ಕೆ ಜನ ಇಲ್ಲ. ಈಗ ನೋಡ್ರಿ, ನಾವು ರಾಮ ಮಂದಿರ ಮುಂದೆನೆ ನಿಂತೀವಿ. ದರ್ಶನ ಮಾಡಿಸ್ಕೊಂಡು ಬಂದಿನಿ. ಈಗ ಹೊರಗಡೆ ಎಷ್ಟು ಜನ ಇದ್ದಾರೆ ನೋಡ್ರಿ. ಫೋಟೋ ತಕ್ಕೊಂಡಿವಿ ಈಗ ಆಯ್ತು. ಈಗ ದರ್ಶನ ಮಾಡ್ಕೊಂಡ್ರಲ್ಲಿ ಇಲ್ಲಿಂದ ವ್ಯೂ ನೋಡ್ಕೊರಿ ಹೆಂಗ್ ಕಾಣ್ತೀವಿ. ಈಗ ಹೊರಗಡೆ ಹೊಂಟಿವಿ. ಜೈ ಶ್ರೀರಾಮ್.
ಫ್ರೆಂಡ್ಸ್, ಈಗ ಈ ವ್ಲಾಗ್ ಮುಗ್ಸಮಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಅಯೋಧ್ಯೆ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಎಷ್ಟಾಗುತ್ತೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೊಸ ವ್ಲಾಗ್ದಾಗ ಸಿಗೋಣ ಅಂತ. ಜೈ ಶ್ರೀರಾಮ್.